ಇವತ್ತಲ್ಲ ನಾಳೆ ಅಥವಾ ಇಂದಲ್ಲ ನಾಳೆ ನಿನಗೆ ಕೆಲಸ ಸಿಗತ್ತೆ. ನೀನು ಪ್ರಯತ್ನ ಮಾಡ್ತಾ ಇರು, ಜಾಬ್ ಹುಡುಕ್ತಾ ಇರು, ಇಂಟರ್ವ್ಯೂ ಕೊಡ್ತಾ ಇರು, ಇವತ್ತಿಲ್ಲ ನಾಳೆ ಸಿಗ್ಬಿಡತ್ತೆ. ಈ ಒಂದು ವಾಕ್ಯವನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? Sooner or later you will get a job. ಫ್ಯೂಚರಲ್ಲಿ ಆಗತ್ತೆ, ಬಟ್ ಡೆಫಿನೆಟ್ ಆಗಿಲ್ಲ ಯಾವಾಗ ಆಗತ್ತೆ ಅಂತ. Sooner or later you will get a job. Let's see one more sentence. ಇವತ್ತಲ್ಲ ನಾಳೆ ಅಥವಾ ಇಂದಲ್ಲ ನಾಳೆ ಅವನು ನಿನ್ನ ದುಡ್ಡು ಕೊಡ್ತಾನೆ. ಈಗ ಸದ್ಯಕ್ಕೆ ಅವನ ಹತ್ರ ಇಲ್ಲ, ಇವತ್ತಿಲ್ಲ ನಾಳೆ ಕೊಟ್ಬಿಡ್ತಾನೆ. Sooner or later he will return your money. Sooner or later he will return your money. ಇವತ್ತಲ್ಲ ನಾಳೆ ಅವನು ಅರ್ಥ ಮಾಡ್ಕೋತಾನೆ. ಈಗ ಸಣ್ಣವನಿದ್ದಾನೆ, ಚಿಕ್ಕವನಿದ್ದಾನೆ, ಇವತ್ತಲ್ಲ ನಾಳೆ ಅರ್ಥ ಮಾಡ್ಕೋತಾನೆ. ಈ ಒಂದು ವಾಕ್ಯವನ್ನ ಟ್ರಾನ್ಸ್ಲೇಟ್ ಮಾಡಿ ಕಾಮೆಂಟಲ್ಲಿ ತಿಳಿಸಿ. If you like the video, don't forget to follow the page. Thank you.
ಇದೇ ರೀತಿಯಾಗಿ ಸಿಂಪಲ್ ಆಗಿ ಕನ್ನಡದ ಮೂಲಕ ಇಂಗ್ಲೀಷ್ ಕಲಿಯುವುದಕ್ಕೆ ನಾವು complete spoken English P D F ನೋಟ್ಸ್ಗಳನ್ನು ready ಮಾಡಿದ್ದೇವೆ. ಇವುಗಳನ್ನು ಪಡೆದುಕೊಳ್ಳಲು ನೀವು ಈ ಒಂದು ನಂಬರ್ಗೆ ವಾಟ್ಸಪ್ ಮೇಲೆ ಮೆಸೇಜ್ ಅಥವಾ ಕಾಲ್ ಮಾಡಬಹುದು. Thank you.